Vijay, college time ಆಗೈತೆ, ಹೇಳಕೋ ಬಾವಾ. ಕಾಲೇಜ್ ಕದು ಹೋಗೋದೈತೋ ಇಲ್ಲೋ ನಿನಗ? ಏ ದಿವಸ
ನಮ್ಮವ್ವ ಏನ್ ಕಾಡ್ತಾವ ಮರ ಹರೆ ಹರೆಗ. ಏನಾತೇವ?
ನನಗ ಏನಾಗೈತಿ? ಕಾಲೇಜ್ ಟೈಮ್ ಆಗೈತಿ.
ಹ್ಮ್ ಹೇಳ್ತಾನ ಹೋಗ್ನಿ. ನಮ್ಮವ್ವ ಏನ್ ಕಾಡ್ತಾವ ಹರೆ ಹರ್ಯಾಕ ಕಾಲೇಜ್ ಹೋಗುತ್ತೇಳಿ. ನನಗರಿ ಬ್ಯಾಸ್ರ ಬಂದತಿ, ದಿನ ಹೋಗ್ಲಿಕ್ಕೆ. ಸುಮ್ಮನೆ ಪವನ ಕಡೆ ಹೋಗ್ಬಿಡ್ತೀನಿ, ದೋಸ್ತನ ಕಡೆ.
ತಗೋ ಬಾವಾ, ಇದನ್ ಜಳಕ ಮಾಡ್. ನಿನ್ ಜೋಡಿ ಮಾತ್ ರೆಡಿ ಆಗೋ, ನಿನ್ ಜೋಡಿ ಮಾತಾಡೋದೈತ್ ನನಗ್.
ಅನಿಸುತ್ತಿದೆ ಯಾಕೋ ನೀನು ನೀನು ನೀನು.
ಇವ್ ನನ್ನ ಅಂಗಿ ಎಲ್ಲೈತಿ?
ಏ ಜೋಗ್ಯಾ, ಇಲ್ಲೇ ಐತ್ಲ. ಏನಾರ ಊಟ ಇದೆಯಲ್ಲ, ನಾನ ಕೊಡ್ಬೇಕಂತ. ತಗೋ ನೀನ್ ಹಂಗೆ ಹಾಕೋ.
ಊಟ ಕೊಡು. ನಮ್ಮವ್ವ ಹಸಿರು
ತಗೋ ತಿನ್.
ಯಾವ ಇದೇನ್ ಮತ್ತ ಅನ್ನ ಬದ್ಲಿ ಕಾಟ ಕೊಟ್ಟಿದ್ದಿಲ್ಲ?
ನಿನಗಿತ್ತ ಕೊಟ್ಟಿದ್ದ ಹೆಚ್ಚಿಂದ ಐತ್, ತಿನ್ನು ಮತ್ ಹೋಗ್ ಕಾಲೇಜ್.
ಬ್ಯಾರೆ ಏನ್ರ ಐತೆ ಅಂತ ತೊಂಬರು.
ನಾ ನೋಡಪ್ಪ, ಸುಮ್ಮ ಆ ಕಡೆ ಈ ಕಡೆ ಮಂಡ್ರಗತ್ತೆ ತಿರ್ಗ್ಯಾಡ್ಬೇಡ. ಈಗ ನೀ ದೊಡ್ಡವ ಆಗಿದಿ, ಒಂದ್ ಜವಾಬ್ದಾರಿ ತಗೋ, ಮನಿ ಜವಾಬ್ದಾರಿ. ನಾನ ಎಟ್ಟತ್ ನಿನಗ್ ದುಡದ್ ಹಾಕೋದಿನ?
ಯವ್ವ, ಗಪ್ ಕುಂದ್ರಲ್ಲ ಈಗಾರ. ಮತ್ತ ಊಟ ಮಾಡತ್ತಾನ ಈಗೂ ಅದನ್ನ ಹೇಳ್ದ.
ಇಲ್ಲೋ, ನಾನು ನಿನ್ ಚಲೋದಕ್ಕ ಹೇಳ್ತೀನಲ್ಲ. ನಾ ನಿನ್ ಕೆಟ್ಟದ್ ಬಯಸ್ತೇನ? ನಾ ಅವ್ರ ಜೋಡಿ ತಿರ್ಗ್ಯಾಡ್ನಿ, ಇವ್ರ ಜೋಡಿ ತಿರ್ಗ್ಯಾಡ್ನಿ, ಅವ್ರೇನ್ ನಿನ್ ಹೊಟ್ಟಿಗೆ ಹಾಕೋರ್ದಾರೇನ?
ಯವ್ವ, ನನಗೂ ಗೊತ್ತಾಕತಿ, ಗಪ್ಪರ ಕುಂದ್ರಲ್ಲ ಮತ್ತ್ ಹೇಳ್ತಾನ, ನಾನು ಹೋಗ್ತೀನಿ ಹೇಳ್ರಿ.
ಆಯ್ತಾ, ನೀ ಕಾಲೇಜ್ಗೆ ಹೋಗು, ನಾನು ಕೆಲಸಕ್ಕೆ ಹೋಗಿರ್ತೇನೆ.
ಹಲೋ ದೋಸ್ತ್, ಇಲ್ಲೇ ಬಂದೇನಿ ಮತ್ ಮನಿ ತಕ ಬಾಲ ಈ ಕಡೆ ಬರಾತನ. ಹಾ, ಆಯ್ತಾಯ್ತು ಬರ್. ದೋಸ್ತ್, ಬರಾಕ ಮತ್ ಚಾರೆ ಕುಡಿಸ್ಬಲ್ಲ ಮತ್ತ.
ರೊಕ್ಕ ಇಲ್ಲ ಮಾವ, ರೊಕ್ಕ ಚಾನ ಕೊಡ್ಸಿಲ್ಲ ನಿಂಗೆ.
ಕೇಳಿದಾಗ ಒಂದ್ ಹಿಂಗೆ ಹೇಳ್ತಿಲ್ಲಕ್ಕೋ ಮಾರಾಯ, ಬಾಯಿ ಒತ್ತಿರ ಕುಡಿಸ್ಬಾ ಹೋ.
ನನ್ ಕಡೆ ರೊಕ್ಕ ಇಲ್ಲ, ನೀನೇ ಕೊಡ್ಸ್ಬರ ಮರ.
ಕೇಳಿದಾಗ ಒಮ್ಮೆ ಹಿಂಗೆ ಹೇಳ್ತಿಲ್ಲಕ್ಕೋ ಮಾರಾಯ.
ಅಲ್ಲೋ, ಈ ಹುಡುಗಿ ಯಾಕೋ ಮತ್ತ ಊರಾಗ ಹೊಸ್ದಾಗ್ ಕಾಣತ್ತದ.
ಆಕಿ ರಾಮಕನ ಮಗಳು.
ಮತ್ತ ಒಂದು ಸಲ ಮತ್ತ ಊರಾಗ ಮತ್ ನೋಡಿಲ್ಲ ನಾ.
ಅಲ್ಲಿ ಆಕಿ ಬ್ಯಾರೆ ಕಡೆ ಸಾಲಿ ಇದು, ಈಗ ಅವ್ರ ಅಪ್ಪ ತಂದ ಇಲ್ಲೇ ಕಾಲೇಜ್ ಕಚ್ಚಾನ.
ಎಷ್ಟ್ ಚಂದ ಅದಾಳು ಅವಳ. ಮದುವೆ ಆದ್ರ ಆಕಿನ ಆಗ್ಬೇಕು ನೋಡಿ ಜೀವನದಾಗ.
ಬಿಡು, ಆಕಿ ದೋಸ್ತ ನಿಂಗೆ ಸೆಟ್ ಆಗಂಗಿಲ್ಲ.
ಆಕಿನ ಒಟ್ಟ ಬಿಡೋದ್ ನೋಡಕ್ಕೆ ಸೆಟ್ ಮಾಡ್ಕೊಂಡ ಬಿಡ್ತಾನ ಒಂದ್ ವಾರದಾಗ.
ಆಯ್ತು, ಹ್ಯಾಂಗ್ ಮಾಡ್ತೀವಿ ಮಾಡ್ಕೊ ಮಾಡ್ಕೊ.
ಅಲ್ಲೋ ದೋಸ್ತ, ಅವನು ಕೆಲ್ಸಕ್ಕೆ ಹೋತಾನ, ಅವನು ಮನಿ ಜವಾಬ್ದಾರಿ ಭಾಳ ಇರ್ತಾವು. ಪಾರ್ಟಿ ಮಾಡಾಕ, ತಿರ್ಗಾಡ್ಲಕ್ಕ ಮತ್ತ ಎಂಜಾಯ್ ಮಾಡ್ಲಕ್ಕ ಅಟ್ಟ ದೋಸ್ತರಲ್ಲೋ, ಅವ್ರದ್ದು ಕಷ್ಟ ತಿಳ್ಕೊಬೇಕಾಗ್ತೈತಿ. ಏನ್ ದೋಸ್ತ, ಇಬ್ರು ಎಲ್ಲಿ ಹೊಂಟೀರಿ? ಏನೇನ್ ಸಮಾಚಾರ? ಏನ್ ಭೇಟಿ ಇಲ್ಲ ಹೇಳಿ, ಎಲ್ಲಿದ್ರಿ ಇನ್ಕತಕ? ಏನಪ್ಪ, ಇಬ್ರು ಏನು ಊರಾಗ ಕಾಣಿಸೋದಿಲ್ಲ.
ಊರ್ ಬಿಟ್ಟು ಎಲ್ಲವನು ಇಲ್ಲೇ ಇರ್ತೀವಲ್ಲ ಊರಾಗ. ಪಾರ್ಟಿ ಕುಡ್ಸಾಕ್ರ ಬರೋ ಇಬ್ರು ಮತ್ತ.
ಹಂಗಲ್ಲೋ, ಅವ್ನ್ ನೂರ್ ರೂಪಾಯಿ ಖರ್ಚು ಮಾಡೋ ಹುಡುಗ ಈಗ ಅದ ಹತ್ತು ರೂಪಾಯಿ ಖರ್ಚು ಮಾಡೋಕ್ ವಿಚಾರ ಮಾಡ್ಲತ್ತಾನಂದ್ರ ಅವ್ನ ಮನಿ ಪರಿಸ್ಥಿತಿ ಎಟ್ಟ ಹೆಗಲ್ ಮ್ಯಾಗ ಐತಿ ಅನ್ನೋದು ತಿಳ್ಕೊ ಜರ.
ಆಯ್ತು ಬಿಡ್ರಪ್ಪ, ನಾರ ಚಾ ಕುಡಿಸ್ ಹೋಗೋಣ ಬರ್ರಿ ಮತ್ತೆ. ಅಲ್ಲೋ ದೋಸ್ತ, ಬರೀ ಒಂದ್ ಮತ್ತೆ ಚಾ ಕುಡ್ಸಿದ ಹೇಳಿದಕ್ಕೆ ಎಷ್ಟ್ ಹೇಳತ್ತಿದಿಲ್ಲ.
ಮಾರಿ ನೋಡಿ ದೋಸ್ತರ ಹೇಳ್ಯಾಕ ಹೋಗ್ಬ್ಯಾಡ್ರಿ, ರೊಕ್ಕಿಂದ ಇರ್ತೈತಿ, ನಾಳೆ ಹೋಗ್ತೈತಿ. ಒಮ್ಮೆ ದೋಸ್ತ ವಾದಂದ್ರ ಮತ್ತೆ ಬರೋದಿಲ್ಲ. ವಿಚಾರ ಮಾಡು. ನಾನ್ ಹೇಳ್ತೀನಿ ದೋಸ್ತ, ಚಲೋ ಕೆಟ್ಟ, ಚಲೋ ಯಾವ್ದು ಕೆಟ್ಟದ್ ಯಾವ್ದು ವಿಚಾರ ಮಾಡು. ನಾನು ಹೇಳ್ತೀನಿ ದೋಸ್ತ, ಕೆಲ್ಸದ ಟೈಮ್ ಆಗೈತಿ.
ಮರ ಚಾ ಕುಡ್ ಬರ್ನ.
ಯಾಕೆ ಕಾಲೇಜ್ ಕಡೆ ಬಂದಾನು? ಬಹುಶಃ ಇವನ್ ಲವ್ ಮಾಡಕ್.
ದೋಸ್ತ್, ನಿಮ್ ಹುಡುಗಿ ಬಂದಳಕೋ.
ಗಪ್ಪ ಹಂಗಂದ್ರ ಆಕಿ ಈಗ ಹೇಳೇ ಬಿಡ್ತೀನಿ ಗಪ್ಪ. ನೀನ್ ಒಂದ್ ಮಾತ್ ಹೇಳ್ಬೇಕು. ನೀ ನೋಡ್ರಿ, ನೀವಂದ್ರ ನಂಗೆ ತುಂಬಾ ಇಷ್ಟ, ಇಷ್ಟಪಟ್ಟೀನಿ. ನಿಮ್ಮನ್ನ ಬಿಟ್ರೆ ಮತ್ತೆ ಯಾರು ಮದ್ವಿನ ಆಗೋದಿಲ್ರಿ. ಅದಕ್ಕಾಗಿ ನಿಮ್ಗೆ ಲವ್ ಮಾಡತ್ತೇನಿ, ಒಪ್ಕೋರಿ.
ವಿಚಾರ ಮಾಡಿ ನಾ ನಾಳೆ ನಿಮಗ್ ಹೇಳ್ತೇನ್ರಿ, ಈಗ ನನ್ ಮೂಡ್ ಸರಿ ಇಲ್ಲ.
ಹಂಗಂದ್ರ ಹೋಗಿ ನೀವು ಕಾಲೇಜ್ಗೆ.
ಬೆಳಗ್ಗೆ ಮತ್ತೆ ಹೇಳಿದ ಏನಾದ್ರಿ?
ನನಗೂ ನೀ ಅಂದ್ರೆ ಇಷ್ಟ, ಆದ್ರೆ ಏನ್ರಿ ನೀ ನಡು ನನ್ ಕೈ ಕೊಟ್ಟಂದ್ರ?
ನನ್ನ ಪ್ರಾಣ ಹೋದ್ರು ನೀನ್ ಬಿಡಲ್ಲ.
ಆಯ್ತ್ ತಗೋರಿ, ನಮ್ಮಪ್ಪ ಮನ್ಯಾಗ ಕಾಯ್ತಿರ್ತಾನ್ರಿ, ನಾ ಹೋಗ್ತೇನಿ.
ನಂಬರ್ ತಗೋ, ಮನೆಗೆ ಹೋದ್ಮೇಲೆ ಕಾಲ್ ಮಾಡು.
ಹಲೋ.
ಹಲೋ, ಯಾರೇ ನೀವ?
ಯಾರಂತ ಗೊತ್ತಾಗ್ಲಿಲ್ಲ.
ನೀನಾ? ಯಾರ್ತ ಗೊತ್ತಾತ್ ಬಿಡ್ ನನಗ ಹಂಗಂದ್ರ. ಚಾ ಕುಡ್ದಿಲ್ಲ?
ಇನ್ನ ಇಲ್ರಿ, ಇನ್ ಕುಡಿಬೇಕ್ರಿ.
ನಾನು ನಿನ್ನೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಂಗೇನಿಲ್ರಿ, ತಪ್ಪ ತಿಳ್ಕೊಳ್ಳೋದಿಲ್, ಕೇಳ್ರಿ.
ನಾ ಎಲ್ಲಾದ್ರೂ ಹೋಗೋಣ ಹೊರಗಡೆ?
ಬ್ಯಾಡ್ರಿ, ನಮ್ ಮನ್ಯಾಗ ನಮ್ಮ ಅವ್ವ ಗೊತ್ತಾದ್ರ ಬಡಿತಾಳ್ರಿ.
ನಾ ಹೇಳತ್ತೀನಿ ಅಲ್ವಾ, ಮನೇಲಿ ಗೊತ್ತಾಗಲ್ಲ ಹೇಳಿ.
ಅಕಸ್ಮಾತ್ ಏನ್ರಿ ಗೊತ್ತಾದ್ರ?
ಪ್ಲೀಸ್ ರೀ, ನಿಮ್ಮ ಮನೇಲಿ ಏನೂ ಗೊತ್ತಾಗಲ್ಲ.
ಆಯ್ತ್ ತಗೋ, ನಾಳೆ ಹೋಗುನು. ಆಯ್ತ್ ತಗೋ, ನಂಗ್ ಕೆಲ್ಸ ಐತಿ, ನಾ ಆಮೇಲೆ ಹಚ್ತೇನ್, ಬಾಯ್.
ನೀ ಅಂದ್ರೆ ನನ್ನ ಪ್ರಾಣ, ನಿನ್ ಬಿಟ್ಟು ಯಾರನ್ನೂ ಮದುವೆ ಆಗೋದಿಲ್ಲ, ಆಯ್ತಾ?
ನಮ್ಮಿಬ್ಬರ ನಡು ಯಾರ ಬಂದ್ರುನು ನಾ ಮಾತ್ರ ನಿನ್ ಬಿಡೋದಿಲ್ಲ.
ನೀ ನನ್ನ ಅಷ್ಟು ಇಷ್ಟಪಡತಿ?
ಆಯ್ತ್, ಮನಿಗ್ ಹೋಗೋಣ, ನಮ್ಮಪ್ಪ ಕಾಯ್ತಿರ್ತಾರ.
ನಡಿ ಹೋಗೋಣ, ನಿಮ್ಮ ಅಪ್ಪ ಮತ್ತೆ ಬೈತಾನೆ.
ಆಯ್, ನೀವು ನಮ್ ಕಾಲೇಜ್ದವ್ರೆ ಬರ್ತೀರಾ? ಡ್ರಾಪ್ ಕೊಡ್ತೇನೆ.
ಇರ್ಲಿ ತಗೋರಿ, ಸುಮ್ನೆ ನಿಮ್ಗೆ ಪ್ರಾಬ್ಲಮ್, ನಾ ಹೋಗ್ತೇನೆ.
ಏನಮ್ಮ ಇದು ಏನ್ ಗಿಚ್ಚೈತ್ಲ?
ಇಚ್ಛೆ ಐತ್ಲ ಕುಮಾವ್ ಇದೆ.
ಕಟ್ ಮಾಡಿ ಕೊಡ್ತ ಮಾಡ್ಕೋತೇನ ಮತ್ತ.
ಮಾಡ್ರೆ ಚಲೋನ ನಮ್ಗೇನ್.
ನೀ ಯಾವ ಸುದ್ದಿ ಅಲ್ಲಿ ನಡು ಬಂದಿ?
ನಮ್ ಕಾಲೇಜ್ ಹುಡುಗಿ ಅದಾಳ ಆಕಿ.
ಆಕಿಂದ ನಂದ ಐತ, ನೀ ಯಾಕೊಂದ್ ನಡ್ಬಾರ್ಕ?
ಆಕಿ ನಮ್ಮ ಕಾಲೇಜ್ ಹುಡುಗಿ ಅದಾಳ, ಇಲ್ಲಿಂದ ಹೋಗ್ತೇನ್ ಬೇಕು.
ಅಂದ್ರೆ ಏನ್ ಮಾಡೋದು?
ಸರಿ.
Thanks ರೀ.
ಇಷ್ಟಕ್ಕೆಲ್ಲ ಯಾಕೆ thanks, ಇರ್ಲಿ ಬಿಡ್ರಿ ಫ್ರೆಂಡ್.
ಬೆಸ್ಟ್ ಫ್ರೆಂಡ್. ನಿಲ್ರಿ ನಿಲ್ರಿ, ನಾನು ಕಾಲೇಜ್ ಮಟ್ಟ ಬರ್ತೇನೆ, ಡ್ರಾಪ್ ಮಾಡೋಣ.
ಆಯ್ತ್ ಬನ್ನಿ. ನೀವ್ ಯಾರನ್ನಾರ ಲವ್ ಮಾಡತ್ತಾರಿ?
ನಾ ಇನ್ನೂ ಮಟ ಯಾರಿಗೂ ಲವ್ ಮಾಡಿಲ್ಲ.
ನಿಜವಾಗ್ಲೂ ಇನ್ನೂವರೆಗೂ ಯಾರು ಲವ್ ಮಾಡಿಲ್ಲ?
ಜೊತೆ ಸ್ವಲ್ಪ ಮಾತಾಡ್ದೈತ್ರಿ, ಗಾಡಿ ನಿಂದರ್ಸ್ರಿ.
ಗಾಡಿ ನಿಂದ್ರಿಸ್ರಲ್ಲ, ಏನಂತ ಹೇಳ್ರಿ.
ಈಗ ನನ್ ಮೂಡ್ ಸರಿ ಇಲ್ರಿ, ಇನ್ನೊಮ್ಮೆ ಸಿಕ್ಕಾಗ ಹೇಳ್ತೇನ್ರಿ.
ಪರವಾಗಿಲ್ಲ, ಹೇಳ್ರಿ.
ಮತ್ತೊಮ್ಮೆ ಭೇಟಿ ಆಕ್ಕಲ್ಲ ರೀ, ಅವಾಗ ಹೇಳ್ತೇನ್ರಿ.
ಸೇಮ್ ಟೈಮ್ ಸೇಮ್ ಪ್ಲೇಸ್, ನಾಳೆ ಮತ್ತೆ ಇಲ್ಲೇ ಸಿಗೋಣ್ರಿ.
ಆಯ್ತ್ ತಗೋರಿ, ನಾ ಕಾಲೇಜ್ ಹೋಗ್ತೇನೆ.
ಎಷ್ಟೊತ್ತಾತು ವೇಟ್ ಮಾಡತ್ತೇನಿ, ಯಾಕ್ ಲೇಟ್?
ಸ್ವಲ್ಪ ಕೆಲ್ಸ ಇತ್ತು, ಲೇಟ್ ಆತ. ಅಲ್ಲ, ನೀನೇನು ಹೇಳ್ತೀನಿ ಅಂದಿರಲ್ಲ.
ಸುಮ್ನ ತಮಾಷೆಗ ಹಂಗ ಅನ್ನಿರಿ.
ಇಲ್ಲ, ನೀ ಸುಳ್ಳು ಹೇಳತ್ತಿ, ಏನೋ ಹೇಳ್ಬೇಕಂದಿ, ಹೇಳು.
ಹಂಗ ಸುಮ್ನ ತಮಾಷೆಗ ಅನ್ ಬಿಡ್ರಿ.
ಇಲ್ಲ, ಅಕ್ಕಂತೂ ಹೇಳ್ತಾ ಇಲ್ಲ, ನಾನೇ ಸುಳ್ಳು ಹೇಳ್ಬಿಡ್ಲಾ?
ಆಯ್ತ್ ತಗೋರಿ, ನಡೀರಿ ಕಾಲೇಜ್ ಹೋಗುಣ್ರಿ.
ಈಗ ಸಿಕ್ಕಾಳ, ಈಗ ಹೇಳ್ಬಿಡ್ಲು ಬೇಡ. ನಾ ನಿಮ್ಗೊಂದ್ ವಿಷಯ ಹೇಳ್ಬೇಕು.
ಹೇಳ್ರಿ, ಏನಾತು?
ಫೋನ್ ಬರತೈತ್ ನೋಡ್ರಿ, ಫೋನ್ನಾಗ ಮೊದಲು ಮಾತಾಡ್ರಿ.
ಇಲ್ ತೋರ್, ನಮ್ಮ ಅಣ್ಣ ಅದಾನ, ನೀವ್ ಹೇಳ್ರಿ.
ನಾ ಉನ್ನೆ ಕಾದಲಿಕರೆ.
ಹಾ, ನಂಗೇನು ಅರ್ಥನ ಆಗ್ಲಿಲ್ರಿ.
ನಾ ನಿಮ್ಗೆ ತುಂಬಾ ಇಷ್ಟಪಡತ್ತೀನಿ.
ಸಡನ್ ಆಗಿ ಹಿಂಗ್ ಹೇಳಿದ್ರ ಹೆಂಗ್ರಿ?
ನಾ ನಿನ್ನ ಜೀವಕ್ಕಿಂತ ಹೆಚ್ಚು ಇಷ್ಟಪಡತೇನೆ, ಒಪ್ಕೋ ಪ್ಲೀಸ್.
ಈಕಿ ನಮ್ಮ ಜಾನ್ ಹುಡುಗಿಲ್ಲ, ಇವನ್ ಸಂಗಟ ಯಾಕೆ ನಿಂತಾಳು? ಗಪ್ಪು ಹೇಳ್ತೀನಿ ಹೋಗಿ.
ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡತ್ತೇನೆ, ಒಪ್ಕೋ.
ನಾನು ನಿಮ್ಮನ್ ಬಾಳ ಇಷ್ಟ ಪಡತೇನ್ರಿ.
ನಿಂಗೆ ತಪ್ಪು ತಿಳಿಬೇಡ, ನಿಂಗೆ ಒಂದು ವಿಷಯ ಹೇಳೋದೈತಿ.
ಇಲ್ಲ ದೋಸ್ತ, ಹೇಳಾಕ ಮತ್ತೆ ನೀ ಹೇಳ, ಹೆಂಗ್ ತಪ್ಪು ತಿಳ್ಕೊಲಿ?
ದೋಸ್ತ, ಯಾಕೆಂದ್ರ ನೀನು ಏಟ್ ನಂಬಿದ್ದಿ, ಯಾಕೆರೆ ಪಾರ್ಕ್ದಾಗ ಬ್ಯಾರದವ್ರ ಸಂಗಟ ಮಾತಾಡ್ಕೊತೀಳ ಅಲ್ಲಿ.
ನಮ್ಮ ಹುಡುಗಿ ಹೆಂಗದ ನನಗೆ ಗೊತ್ತೈತಿ. ನೀ ಏನ್ ಆಕಿ ಬಗ್ಗೆ ಹೇಳೋದು ನನಗೆ ಬೇಡ, ಹೋಗ್.
ದೋಸ್ತ, ನಾ ಹೇಳೋ ಕರ್ತಾ ಐತಿ, ನಿಂಗೆ ಹೇಳೇನಿ, ನಿಮ್ಮ ಹುಡುಗಿ ಹೆಂಗದ ನಂಗೆಲ್ಲ ಗೊತ್ತೈತಿ.
ನಮ್ಮ ಹುಡುಗಿ ಬಗ್ಗೆ ನೀ ಏನ್ ಮಾತಾಡ್ತೀವ?
ನೋಡಕ್ಕೆ ಆಕೆ ಸಂಬಂಧ ಕೊರ ಕೊರ ಸತ್ತ ಬಿಡ್ತೀನಿ.
ನನಗೆ ಹೇಳ್ತೀವಿ ಹೋಗೋ, ನಮ್ಮ ಹುಡುಗಿ ಬಗ್ಗೆ ನಂಗೆ ಗೊತ್ತೈತಿ, ನಡಿ ಹೋಗ.
ಆಯ್ತ್ ತಗೋರಿ, ಟೈಮ್ ಆಗೈತ್, ನಾ ಮನಿಗ್ ಹೋಗ್ತೇನೆ.
ಯಾರವ ಅದಾವ ನಿನ್ನ ಲವ್ವರ ಇಲ್ವಾ ಬ್ಯಾರೇನಾ?
ನಮ್ಮ ಅಣ್ಣವ.
ನಿಜ ಹೇಳ, ಸುಳ್ಳು ಬೇಡ. ಮತ್ತೆ ಇಲ್ಲೇ ನೋಡಿ ಬ್ಯಾರೆನಾಗತ್ತೆ.
ಅಯ್ಯೋ, ನಿನಗ್ ಸುಳ್ಳು ಹೇಳ, ಎದಕ್ ಸುಳ್ಳು ಹೇಳಪ್ಪ? ಕರೆನ ನಮ್ಮ ಅಣ್ಣ ಅಂತ ಹೇಳ್ತೇನ್ಲೋ.
ನೀನ್ ನೋಡ್ಲ, ಏನ್ ಬ್ಯಾರೆನ ಆಕತಿನ?
ನಿನ್ನ ಮ್ಯಾಲ ಭಾಳ ನಂಬಿಕೆ ಇಟ್ಟೀನಿ, ಆದ್ರೆ ನೀ ಹಿಂಗೆ ಮಾಡ್ತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಅರೆ, ನಾ ಸುಳ್ಳು ಹೇಳತಿಲ್ಲ, ಕರೆನ ನಮ್ಮ ಅಣ್ಣ ಅವ.
ನಮ್ಮ ತಾಯಿಕಿಂತ ಹೆಚ್ಚು ನೀನ್ ಇಷ್ಟಪಟ್ಟಿಲ್ಲಕ್ಕ, ಹಿಂಗ್ಯಾಕ್ ಮಾಡಿದ ನನ್ನ ಜೀವನದಾಗ ನೀ?
ಅರೆ, ಹೇಳ್ತೇನ್ಲೋ ನಮ್ಮ ಅಣ್ಣನವ ಅಂತ ಹೇಳಿ.
ಎಲ್ಲಾ ಗೊತ್ತಾಗೈತ್ ಬಿಡಿ, ನೀನ್ ನಾಟಕ ಮಾಡ್ಬೇಡ.
ಅಷ್ಟಕ್ಕೂ ನಿನಗ್ ಸುಳ್ಳು ಹೇಳಿ, ಅಯ್ಯಪ್ಪ, ನಾ ಎದಕ್ ಸುಳ್ಳು ಹೇಳಿ ನಿನಗ? ಅವರ ನೋಡು, ಅಷ್ಟಕ್ಕೂ ನಿನ್ ಕಡೆ ಏನೈತೆ ಅಂತ ಹೇಳಿ ನೀನ್ ಪ್ರೀತಿ ಮಾಡ್ಬೇಕು? ಅವನ್ ಕಡೆ ಕಾರ್ ಐತಿ, ಬಂಗ್ಲೆ ಐತಿ, ಮಸ್ತ್ ಮಸ್ತ್ ಡ್ರೆಸ್ ಅದಾವ, ಬಾಳ್ ಚಂದನೂ ಅದಾನ. ಅವಂದ್ರಾಗಿರೋ ಒಂದರೆ ಕ್ವಾಲಿಟಿ ನಿನ್ನೊಳಗ ಐತಿ.
ಮೊದಲೇ ಹೇಳ್ಬೇಕಲಕ್ಕ ನೀ ರೊಕ್ಕ ಇದ್ದವ ಬೇಕಂತ ಹೇಳಿ.
ಜೀವನದಾಗ ಯಾಕೆ ಆಟ ಆಡಿದೆ?
ನನ್ನ ದೇವತೆ ಅಂತ ಹೇಳಿ ನೀನ್ ಇಷ್ಟಪಟ್ಟಿನ, ಆದ್ರೆ ನೀ ಹಿಂಗ್ ಮಾಡಿದ ನನ್ನ ಜೀವನದಾಗ.
ನನಗ ನೀ ಅಂದ್ರೆ ಇಷ್ಟ ಇಲ್ಲ. ನಿನ್ ಕೈ ಮುಗಿತನಪ್ಪ, ನನ್ ಕಾಲ್ ಮೆಸೇಜ್ ಮಾಡಕ್ ಹೋಗ್ಬೇಡ. Good bye.
Please, ನೀನ್ ಇಲ್ದ ನಾ ಇರಾಕಾಗಲ್ಲ.
ನನಗ ಅದ್ನೆಲ್ಲ ಏನ್ ಹೇಳಕ್ ಹೋಗ್ಬೇಡ, ಸತ್ರ ಸಾಯಕ್ ಹೋಗ್.
ಸತ್ತ ಹೋಗ್ತ ನೋಡ ಮತ್ತ ನೋಡ.
ಹೋಗ. ಹೋಗ.
ಬಾ ಪ್ರೀತಿ, ಈಗ ಬಂದಿ ಕಾಲೇಜಿಂದ, ಬ್ಯಾಗ್ ತಾ.
ಹ್ಮ್.
ಬಾ ಕುಂದ್ರ. ನೋಡುವ ಪ್ರೀತಿ, ನಂದ್ ಆಸೆ ಐತ್ ನೆನೆಸ್ಕೊಡ್ತಿ.
ಹೇಳ ಮಮ್ಮಿ.
ನಿಮ್ಮ ಮಾಮಗ ನಾ ಮಾತ್ ಕೊಟ್ಟೇನಿ.
ಏನಾದ್ ಮಮ್ಮಿ ಮಾತ್ ಕೊಟ್ಟಿದ್ದ?
ನಮ್ಮ ಮನನ್ ಮಗ ಮ- ಮದ್ವಿ ಮಾಡ್ಕೊತ ಮಾತ್ ಕೊಟ್ಟೇನಿ, ಮದ್ವಿ ಮಾಡ್ಕೋತಿ?
ನೋಡುವ, ನನಗೆ ಈಗ ಮದ್ವೆ ಆಗಕ್ ಇಷ್ಟ ಇಲ್ಲ.
ನೋಡು, ಅವ್ರಿಗ ಬರಾಕತ್ತಾರ, ಹೋಗ ರೆಡಿ ಆಗ ಜಲ್ದಿ.
ನೋಡುವ ಮಮ್ಮಿ, ನನಗ ಈಗ ಮದ್ವೆ ಬೇಡ, ನಾ ಇನ್ನ ಓದ್ಬೇಕ.
ಇನ್ನ ಎಷ್ಟಂತ ಓದ್ತಿ? ನೋಡು ಪ್ರೀತಿ, ಹಠ ಮಾಡಕ್ ಹೋಗ್ಬೇಡ. ಸಣ್ಣ ವಯಸ್ಸಾಗಿಂದ ನಿನಗೆ ಹೇಳಿದ್ದೆಲ್ಲ ಎಲ್ಲಾ ಕೊಡ್ಸಿದ ಎಲ್ಲಾ ಮಾಡ್- ನೋಡುವ, ಸಣ್ಣ ವಯಸ್ಸಲ್ಲಿ ಮಾತ್ ಕೊಟ್ಟಿದ್ದೇನೆ, ಇದ್ ಮಾತ್ ನಡ್ಸ್ಕೊಡುವ.
ಆಯ್ತು ಮಮ್ಮಿ, ನೀ ಹೇಳ್ದಂಗ.
ರೆಡಿ ಆಗ್ಯಾ?
ಏನಾಯ್ತು ಹೇಳು.
ಹಲೋ, ಎಲ್ಲದಿ?
ಇಲ್ಲ, ನಾ ದೋಸ್ತನ ಜೋಡಿ ಹೊರಗೆ ಬಂದನಿ, ಏನಾತ್ ಹೇಳ.
ನಮ್ ಮನ್ಯಾಗ ನನ್ ಮದ್ವಿ ಫಿಕ್ಸ್ ಮಾಡ್ಯಾರ, ಬಂದ್ ಕರ್ಕೊಂಡ್ ಹೋಗ್ಬಾ ನನ್.
ನನಗ್ ಮೊದ್ಲ ಒಂದ್ ಹುಡುಗಿ ಐತಿ, ನಾ ಆಕಿನ ಮದ್ವೆ ಆಗೋದನಿ. ನನಗಿನ್ ಫೋನ್ ಹಚ್ಚಕೋಬೇಡ, ನನ್ ಮರ್ತ್ ಬಿಡ.
ನೀನ್ ಇಲ್ದ ನಂಗ್ ಬದ್ಕಾಕ್ ಆಗೋಲ್ಲ, ಪ್ಲೀಸ್ ನನ್ ನಡು ಹಾದ್ಯಾಗ ಕೈ ಬಿಡ್ಬ್ಯಾಡ.
ನಮ್ಮ ಮನ್ಯಾಗ ಮೊದ್ಲ ಎಲ್ಲ ನಮ್ಮ ಮಮ್ಮಿ ಪಪ್ಪನ ಒಪ್ಸೇನಿ, ನಾ ಆಕಿನ ಮದ್ವೆ ಆಗೋದನಿ. ಇನ್ಮೇಲೆ ನನಗ್ ಫೋನ್ ಹಚ್ಚಕೋಬೇಡ. ನಿಮ್ಮ ಮಮ್ಮಿ ಯಾರನ್ನ ಹೇಳ್ತಾಳೋ ಅವ್ರ ಮದ್ವೆ ಆಗು, ಚಲೋ ತಂಗಿರು. ಬಾಯ್. ಇಲ್ಲಿಗೆ ನನಗ್ ಫೋನ್ ಹಚ್ಚಕೋಬೇಡ ಇನ್ಮೇಲೆ. ಬಾಯ್.
ನಾ ಯಾಕರ ಇವನ್ ನಂಬಿನ, ಇವನ್ ಸವನ್ ಬಂಗಾರದಂತ ಬಿಟ್ಟ.
ಇವನು ಅರ್ಧಾಗ ಕೈ ಕೊಟ್ಟ. ನಮ್ಮ ಅವ್ವ ಹೇಳಿದ ಹುಡುಗನ ಮದ್ವೆ ಆಗೋದ್ ಚಲೋ.
ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಏ, ನಮ್ಮ ಲವರ್ ಬಾಯ್ ಇಲ್ಲೇ ಕೂತನ್ಲ. ಯಾಕೋ ಲವರ್ ಬಾಯ್ ಹಿಂಗೆ ಕೂತಿದ್ದಿ?
ದೋಸ್ತ, ಏನತ್ತ ಹೇಳಿ ನಿಂಗ, ಜೀವಕ್ಕೆ ಜೀವ ಅಂತ ಕೊಡ್ತಾನ ಹುಡುಗಿನ ಮೋಸ ಮಾಡಿರೋ ದೋಸ್ತ ನನಗ.
ನೀ ಹೇಳಿದ್ ನನಗ್ ನಂಬಕ್ ಆಗ್ಬತ್ತ.
ಆಕಿನ ಮದುವೆ ಆಗ್ಬೇಕಂತ ಬಾಳ ಕನಸ್ ಕಂಡ್ಕೊಂಡಿನಿ ದೋಸ್ತ. ಆಕಿ ನೋಡ್ರ ಮತ್ತೊಮ್ಮೆ ಜೊತೆ ಹಿಂಗ್ ಮಾಡ್ತಾಳಂತ ಅನ್ಕೊಂಡಿಲ್ಲ ದೋಸ್ತ. ಕನಸ್ ಮನಸ್ದಾಗೂ ಹಿಂಗ ಅನ್ಕೊಂಡಿದಿಲ್ಲ, ನಂಗ್ ಮೋಸ ಮಾಡ್ತಾಳಂತ ಹೇಳಿ ಆಕಿ. ದೋಸ್ತ, ಜೀವಕ್ ಜೀವ ಕೊಡೋ ದೋಸ್ತನು ಕಳ್ಕೊನಿ. ಆಕಿನ ಬಾಳ್ ನಂಬಿನು, ಈಗ ಆಕಿನೂ ಬಿಟ್ಟು ಹೋಗಿ ಹೋದಳು. ಬಾಳ ಕಟ ಅನಸಾಯ್ತು ಜೀವನದಾಗ.
ನಾ ಇದೇ ಈಗ ಹಾಡ ಹಾಡ್ಕೊತ ಬಂದೀನಿ, ಆ ಹಾಡಿನಂಗ ಐತ್ಲೆ ನಿಂದು ಪರಿಸ್ಥಿತಿ. ಓ, ಲವ್ ಮಾಡಿದಾರೆಲ್ಲ ಕತಿ ಇದ ಐತಿ. ನಾವ್ ನೋಡು, ಈಗಿನ ನೇತಾಗಿ ಯಾರು ಲವ್ ಮಾಡಂಗಿಲ್ಲ. ನಾವ್ ಹೆಂಗ್ ಅದಿ ನೋಡು, ಸಿಂಗಲ್ ಇದೀವು.
ಬಾಳ್ ನಂಬಿನಿ ಆಕಿನ. ನಮ್ ದೋಸ್ತ್ ಬಂದ್ ಹೇಳಿದ ಕರೆ ನನಗ, ಆಕಿ ಸರಿ ಇಲ್ಲ ಬಿಡು ಅಂತ ಹೇಳಿ. ಈ ಕಡೆ ಅವನು ಮಾತು ದೂರ ಮಾಡ್ಕೊನು. ಇನ್ನು ಅವ್ನ್ ಹೋಗಿ ಮುಖ ಹೆಂಗ್ ತೋರ್ಸಿ ಅನ್ನೋದು ಗೊತ್ತಾಗೋತಾಗಿತ್ತು ನನಗ. ಅವ್ನ್ ಬಾಳ ಇದ್ ಮಣ್ಣು ದುಃಖ ಮಾಡಿ ನನ್ನ ದೋಸ್ತಗ. ತಗೋ ದೋಸ್ತ, ಬಾಳ ನೋವು ಆಕೈತು.
ದೋಸ್ತ, ಬಾ ಅಳ್ಕೊತ್ಕೊಂಡ್ರ ಬೇಡ. ನಿನ್ ಕಷ್ಟ ಏನೋ ಏನೈತಿ ಅನ್ನೋ ನನಗ್ ಗೊತ್ತೈತಿ. ಬಾ ಅಳ್ಬೇಡ. ನೀ ಹುಡುಗಿ ಸಂಬಂಧ ಅವ್ನ ದೋಸ್ತನ ಕಳ್ ಕಳ್ಕೊಂಡಿ. ನಿನ್ನ ಕಷ್ಟ ಟೈಮ್ದಾಗ ಯಾರು ಬರ್ತಾರಂದ್ರ ಅವ್ರ ದೋಸ್ತರ ಬರ್ತಾರ. ದೋಸ್ತ, ಆಕಿ ನಾಲ್ಕು ದಿನಕ್ಕೆ ಬಂದಕಿನ ನಂಬಿದಿ. ನೀನ್ ಸಣ್ಣಾಗಿರ್ತಾನ ನಿನ್ ದೋಸ್ತ ನಿನ್ ಕಡೆ ಅದಾನು, ಅವ್ನ್ ನಂಬಲಿಲ್ಲ ನೀ, ಅವ್ನ್ ದೂರ ಮಾಡ್ಕೊಂದಿನಿ.
ನನಗ ಈಗ ಅನ್ಸಾಕತೈತು, ದೋಸ್ತನಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ಅಂತ ಹೇಳಿ. ಈಗ ನಾಲ್ಕು ದಿನ ಬಂದಾಗಿನ ಸಂಬಂಧ ಅವನು ದೂರ ಮಾಡ್ಕೊನಿ. ಜೀವನದಾಗ ಅವ್ನ್ ಬಾಳ ನನಗ್ ಮುಖ್ಯದ್ದು, ಅದ್ರ ಅವ್ನ ಕಳ್ಕೊಬಾರ್ದಾಗಿತ್ತು ನಾ.
ಕಳ್ಕೊತ್ಕೊಂಡ್ರ ಬೇಡ, ನಂದ ಕೆಲಸ ಐತಿ, ನಡಿತೀನ.
ಆಯ್ತು.
ಇಜೋನಾರ ಹೆಂಗ್ ಕೂತಾನು? ಅವ್ನ ಹುಡುಗಿದ ಅಲ್ಲಿ ಮದ್ವಿ ನಡ್ಯಾತೈತಿ, ಹಿಂಗಾದ್ರ ಹೆಂಗಾಗುದು ಹೇಳುನ್ ಬಾ ಅವ್ನ್.
ಜನ ನೀರೇ ಹೆಂಗ್ ಕೂತಿ ಅಲ್ಲಿ ನಿಮ್ ಹುಡುಗಿದ್ರೆ ನೋಡಾಕ್ರೆ ಮದ್ವೆ ಆಗ್ಲಾತೈತಿ, ಹಿಂಗಾದ್ರ ಹೆಂಗನ?
ಹಾ, ಏನ್ ಹೇಳ್ತಿ?
ಅಲ್ಲಿ ಹುಡುಗಿದ ಮದ್ವೆ ಆಗ್ಲಾತೈತಲ್ಲ. ಸರಿನಾ? ಈಗ ಅಲ್ಲಿಡ್ದ ಬಂದಿ ಅವ್ರ ಮನೆ ಮುಂದಿಂದ ಎಲ್ಲಾ ಮದ್ವಿ ಮದ್ವೆ ಸಜ್ಜ ಮಾಡ್ಲಾಕತ್ತಾರ ಅವ್ರ ಮನ್ಯಾಗ.
ಅಲ್ಲೋ ತಮ್ಮ, ನೀ ಹೇಳಿದ ಮಾತು ನಾನು ಎದ್ಯಾಗ ಬಿರುಕ್ ಬಿಟ್ಟಂಗಾತು ತಮ್ಮ. ಏನ್
ಹಂಗಲ್ಲೋಣ, ನಿಮ್ ಪ್ರೀತಿ ಮ್ಯಾಲ ನಮ್ ಹುಡುಗರೆಲ್ಲ ಬಾಳ ವಿಶ್ವಾಸ ಇಟ್ಟಿರ, ನೀವಿಬ್ರು ಒಂದ್ ಹಾಕಿರತ್ತ ಇಲ್ಲಿ.
ತಮ್ಮಗೌಡ್ರೆ, ಜೀವನದಾಗ ನಾವ್ ಅನ್ಕೊಂಡಂಗ ಏನಾಗೋದಿಲ್ಲ. ಅಲ್ಲ ಬದಾನ ಮ್ಯಾಲ ಅವ್ನ ಹೆಂಗ್ ಆಡಸ್ತಾನ ನಾವ್ ಹಂಗ ಹಂಗ ಆಡ್ಬೇಕು ತಮ್ಮ.
ನಡಿತೀವಿ ನಾವು, ಟೈಮ್ ಆಗೈತಿ, ಸಾಲಿಗೆ ಹೋಗ್ಬೇಕಿನ್ನ ಹೋಗಿ. ಏನ್ ಏನ್ ಮನ್ಸಿಗೆ ಹಚ್ಕೋಬೇಡಣ, ನಡಿತಾನ.
ಮನ್ಸಿಗೆ ಹಚ್ಚೋಣ ನಾವು.
ನಮ್ಮಿಬ್ಬರ ನಡು ಯಾರ ಬಂದ್ರುನು ನಾ ಮಾತ್ರ ನಿನ್ ಬಿಡೋದಿಲ್ಲ.
ಜೀವಕ್ ಜೀವ ಕೊಡ್ತಂತ ಹೇಳ್ದಕ್ಕಿ ಬಿಟ್ಟು ಹೋದಳು. ಈ ಕಡೆ ಪ್ರಾಣ ಸ್ನೇಹಿತನ ದೂರ ಮಾಡ್ಕೊನಿ ನಾ ಬದುಕಿರ ಏನ್ ಮಾಡ್ಲೇನು, ಹೋಗ್ಬಿಡ್ತೀನಿ.
ನೀ ಏನ್ರ ನನ್ ಬಿಟ್ಟು ಹೋದ್ರ ನಾ ಸತ್ತ ಬಿಡ್ತೇನೆ.
ನನ್ನ ಪ್ರಾಣವಾದ್ರೂ ನಿನ್ ಬಿಡಲ್ಲ, ಆಯ್ತಾ?
ನನ್ ಮಗ ಏ ಈಜು ಈಜು, ಏ ಮಗ, ಏ ಮಗನ, ಈಗ ಈಗ್ರ ಇಲ್ಲ ಹೋಗ್ ಬರ್ತನತ್ತ ಅಂದಕೋ, ಏನಾಯ್ತ್ರ ನನ್ ಮಗಗ? ಏ ಈಜು, ನನಗ್ ಯಾರದಾರಪ್ಪ ಇಲ್ಲ ನೀನ್ ಬಿಟ್ರ. ಏ ಈಜು, ಯವ್ವ ಯವ್ವ, ನನ್ ಜೀವನ ಹೆಂಗಾಗೋದ್ರಿ ಇನ್ನ? ಏ ಯವ್ವ, ನನ್ ಹರಿದ ಮಗ ನನ್ ಬಿಟ್ಟು ಹೋದ್ರೆ ಈಗ ಹೆಂಗಾಗುದ್ರಿ ನಂದ? ಏ ಈಜು, ಈಜು, ಏ ಈಜು, ಏ ಇಲ್ಲ ಹೋಗ್ ಬರ್ತೀನಿ ಅಂದ ಕೋಪ, ಇಲ್ಲ ಹೋಗ್ ಬರ್ತೀನಿ ಅಂತ ಹೇಳಿ ಏನ್ ಮಾಡ್ಕೊಂಡು ಯಪ್ಪ, ನಾನು ಕರ್ಕೊಂಡು ಹೋಗ್ಬೇಕಿಲ್ಲ ನೀನು. ಏ ಈಜು, ಏ ಈಜು.
ನಮ್ ದೋಸ್ತ ಒಂದ್ ಹುಡುಗಿ ಲವ್ ಮಾಡತ್ತನು, ಡಬಲ್ ಗೇಮ್ ಮಾಡತ್ತಾಳ ಆಕಿ, ಬ್ಯಾರೆದವ್ರ ಹುಡುಗಿ ಸೆಟ್ ಮಾಡೋದು ಮಾಡ್ಯಾಳ ಆಕಿ. ಹೆಂಗ್ ಮಾಡೋದನ್ನ?
ಹೆಂಗ ಬಿಟ್ಟು ಬಿಡ ಅನ್ಬೇಕಲ್ಲಪ್ಪ ಆಕಿನ.
ನಿನ್ನೆ ಹೇಳಿ ನೋಡ, ಹೆಂಗ್ ಮಾಡ್ತಾನ ಹೆಂಗಿಲ್ಲ.
ಕೇಳಿಲ್ಲ ನಿನ್ ಮಾತಾವ.
ಇಲ್ವ, ಹೆಂಗ್ ಮಾಡೋದು?
ನಿಮ್ ದೋಸ್ತ್ ನಿಮ್ ದೋಸ್ತ್ ವಿಜಯ್ ಸತ್ತಾನು.
ಹಾ, ಏನಾಗಿತ್ತು?
ವಿಜಯ್ ಸತ್ತಾನು. ಏನಾಗಿತ್ತು?
ಹಾ, ಏ ಹೋಗೋಣ ಬಾ, ಹತ್ ಗಾಡಿ.
ಏ ಇದು
ಏನಾತು? ಏ ಏನಾತು? ಏನಾತು?
ನೋಡಿದ್ರಲ್ಲ, ಈ ಕಥೆಯ ಮುಖ್ಯ ಉದ್ದೇಶವೇ ತಂದೆ ತಾಯಿಗಳ ಪ್ರೀತಿ, ಅವರ ಕಾಳಜಿ ಮತ್ತು ಅವರು ನಮ್ಮನ್ನು ಬೆಳೆಸುವಲ್ಲಿ ಪಟ್ಟಂಥ ಕಷ್ಟಗಳು, ನೋವುಗಳು, ಅವಮಾನಗಳು ಅಷ್ಟಿಷ್ಟಲ್ಲ. ಅವರ ಇಡೀ ಜೀವನವೇ ಮಕ್ಕಳ ಶ್ರೇಯಸ್ಸಿಗಾಗಿ ಮುಡಿಪಾಗಿಟ್ಟಿರ್ತಾರೆ. ಆದರೆ ಇವತ್ತಿನ ದಿನಗಳಲ್ಲಿ ಮಕ್ಕಳು ತಂದೆ ತಾಯಿಗಳನ್ನು ಪಕ್ಕಕ್ಕೆ ಇಟ್ಟು ನಿನ್ನೆ ಮೊನ್ನೆ ಬಂದಿರುವ ಒಂದು ಹೆಣ್ಣಿನ ಮೋಹಕ್ಕೆ ಬಲಿಯಾಗಿ ಹೆತ್ತವರನ್ನೇ ಕಡೆಗಣಿಸುವ ಮಟ್ಟಕ್ಕೆ ಬಂದು ಬಿಡ್ತಾರೆ. ಅದೆಷ್ಟೇ ಆಗಿದ್ರೆ ಬಿಡಬಹುದು, ಆದರೆ ಒಂದು ಹೆಣ್ಣಿನ ಸಲುವಾಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುವ ನಿರ್ಧಾರಕ್ಕೆ ಹೋಗುವುದು ಎಷ್ಟು ಸರಿ ನೀವೇ ಯೋಚಿಸಿ. ಒಂದು ಕಡೆ ತಂದೆ ತಾಯಿಗಳು ಅನಾಥರಾಗೋದು, ಇನ್ನೊಂದು ಕಡೆ ಪ್ರೀತಿ ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಅಲ್ಲ ಎಂದು ಹೇಳಲು ಬಂದಂಥ ಜೀವದ ಗೆಳೆಯರಿಂದ ದೂರ ಆಗೋದು, ಮತ್ತೊಂದು ಕಡೆ ಪ್ರೀತಿಸಿದ ತಪ್ಪಿಗೆ ಮಗ ಪ್ರಾಣ ತ್ಯಾಗ ಮಾಡೋದು. ಇಲ್ಲಿ ಒಮ್ಮೆ ಹೋದ ಜೀವ ಮರಳಿ ಬಾರದು, ಒಮ್ಮೆ ಕಳೆದುಕೊಂಡ ಸ್ನೇಹ ಮತ್ತೆ ಕೂಡದು, ಒಮ್ಮೆ ಮರೆಯಾದ ತಂದೆ ತಾಯಿಗಳ ಪ್ರೀತಿ ಮರಳಿ ಸಿಗದು. ಹೀಗಿರುವಾಗ ನೋವಿನಿಂದಲೇ ತುಂಬಿರುವಂತಹ ಈ ರೀತಿಯ ಪ್ರೀತಿ ಬೇಕಾ?
ಕೊನೆಯದಾಗಿ, ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಪ್ರೀತಿಗಾಗಿಯೇ ನಮ್ಮ ಜೀವ ಕಳೆದುಕೊಳ್ಳುವುದು ತಪ್ಪಲ್ಲವೇ? ನಿಮ್ಮನ್ನ ಬಿಟ್ಟು ಹೋದ ಹುಡುಗಿಗೆ ಮತ್ತೊಬ್ಬ ಹುಡುಗ ಸಿಗ್ಬೋದು, ಆದರೆ ನಿಮ್ಮನ್ನ ಕಳೆದುಕೊಂಡ ತಂದೆ ತಾಯಿಗಳಿಗೆ ಮತ್ತೊಬ್ಬ ಮಗ ಸಿಗಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.